ಎಲ್ಲ ದೇವಾನುಗ್ರಹ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಅಸಾಧ್ಯ ಸಾಧಕ ಸ್ವಾಮಿನ್ನ ಸಾಧ್ಯಂ ತವ ಕಿಂ ವದ ಶ್ರೀರಾಮದೂತ ಕೃಪಾ ಸಿಂಧು ಮತ್ಕಾರ್ಯ ಸಾಧಿ ಪ್ರಭು. ಎಲ್ಲ ದೇವಾನುಗ್ರಹ ಭಕ್ತ ಪ್ರಿಯರೇ, ಇವತ್ತಿನ ದಿವಸ ನಾವು ಈ ನವಗ್ರಹಗಳ ಕ್ಷೇತ್ರಗಳನ್ನ ಹೇಳ್ತಾ ಬಂದ್ವಿ. ಇವತ್ತು ಎರಡನೇ ಅಧ್ಯಾಯ. ಕ್ಲಾಸ್ಗೆ ಎಲ್ಲರೂ ಬರ್ತೀರಾ, ಬಹಳ ಸಂತೋಷ. ಕ್ಲಾಸಿಗೆ ಬರುವಾಗ ಬುಕ್ಕು, ಪೆನ್ನು, ಪೇಪರ್ ಎಲ್ಲ ಎತ್ಕೊಂಡ್ ಬರ್ಬೇಕು, ಮರಿಬೇಡಿ. ಎಲ್ಲರೂ ನಾವು ಏನಂತ ಹೇಳಿದ್ವಿ ಈ ಕಾರ್ಯಕ್ರಮ? ನಕ್ಷತ್ರಗಳನ್ನ, ರಾಶಿಗಳನ್ನ, ವಿಶೇಷವಾಗಿರ್ತಕ್ಕಂಥ ಗ್ರಹಗಳನ್ನ ಚಾರ್ಜ್ ಮಾಡ್ಕೋಬೇಕು. ಎಷ್ಟು ಸಲ? ವರ್ಷದಲ್ಲಿ 2 ಸಲ, ಶುಕ್ಲ ಪಕ್ಷ, ಕೃಷ್ಣ ಪಕ್ಷ. ಒಂದೇ ಒಂದು ವಿಶೇಷವಾಗಿರ್ತಕ್ಕಂಥ ನಾವುಗಳು ಒಂದು ಗ್ರಹಕ್ಕೆ ಚಾರ್ಜ್ ಮಾಡ್ಕೊಳ್ಳೋ ಕ್ಷೇತ್ರ ಹೇಳ್ಬಿಟ್ಟಿದ್ವಿ, ಚಂದ್ರಕ್ಷೇತ್ರ. ಚಂದ್ರಕ್ಷೇತ್ರ ಯಾವುದು? ತಿರುಪತಿ. ತಿರುಪತಿ ನಂತರ ನಾವೆಲ್ಲ ಎಲ್ಲರೂ ಹೋಗಬೇಕು, ಸಾಕ್ಷಾತ್ ಸೂರ್ಯನಾರಾಯಣಕ್ಕೆ ಹೋಗಬೇಕು. ಇಂಥ ಒಂದು ಸೂರ್ಯನಾರಾಯಣನಲ್ಲಿ ಸೂರ್ಯನ ಸ್ಮರಣೆ ಮಾಡ್ಕೊಳ್ಳೋದು. ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ರಾಹುವೇ ಕೇತುವೇ ನಮಃ. 9 ಗ್ರಹಗಳಲ್ಲಿ ಸೂರ್ಯನಾರಾಯಣ ಬಹಳ ಮುಖ್ಯ. ಈ ಸೂರ್ಯನಾರಾಯಣನು ಅವನು ಏಳಕ್ಕೆ ಮೊದಲು ನಾವು ಎದ್ದಿರಬೇಕು. ಯಾವ ಮನುಷ್ಯ ಸೂರ್ಯ ಬರೋ ಸಮಯಕ್ಕೆ ಬೆಡ್ ಮೇಲೆ ಇರ್ತಾನೋ, ಹಾಸಿಗೆ ಮೇಲೆ ಇರ್ತಾನೋ, ಹಿಂದಿನ ದಿವಸ ಮಲಗಿರ್ತಾನೋ, ನೀವೆಲ್ಲ ಏನು ಅಂದರೆ ಅವನು ಬರಕ್ಕೆ ಮೊದಲು ಎದ್ದು ಬಿಡಬೇಕು. ತಿಂಡಿ, ಊಟ, ಉಪಚಾರ, ಸ್ನಾನ, ಪೂಜೆ, ಪುನಸ್ಕಾರ ಮುಗಿಸಿ ಆಮೇಲೆ ಬೇಕಾದ್ರೆ ಸರಿ ಮಲ್ಕೊಳ್ಳಿ, ಬೇಡ ಅಂದಿಲ್ಲ. ಆದರೆ ಅವನು ಬರೋ ಸಮಯಕ್ಕೆ ಏನಾದರೂ ಮಲ್ಕೊಂಡ್ರೆ ದಟ್ಟ ದರಿದ್ರ ಕೊಡ್ತಾನೆ, ಜೀವನಾಪೂರ್ಯತ ಅಭಿವೃದ್ಧಿ ಕೊಡಲ್ಲ, ಅನಾರೋಗ್ಯ ಕೊಟ್ಬಿಡ್ತಾನೆ, ಗಂಡ ಹೆಂಡತಿ ಬಾಂಧವ್ಯ ಕಿತ್ತಾಕ್ಬಿಡ್ತಾನೆ. ರವಿ ಪೋರ್ಟ್ಫೋಲಿಯೋ ಎಷ್ಟು ಅನ್ಕೊಂಡ್ರಿ? ಸೂರ್ಯ ಇದ್ರೆ ಕಣ್ಣು, ಸೂರ್ಯ ಇದ್ರೆ ತಲೆ, ಸೂರ್ಯ ಇದ್ರೆ ಮನೆ ಯಜಮಾನ, ಸೂರ್ಯ ಇದ್ರೆ ಗೃಹ ನಿವಾಸ, ಸೂರ್ಯ ಇದ್ದರೆ ಸರ್ವದಾ ಅಭಿವೃದ್ಧಿ, ಯಶೋ ಕೀರ್ತಿ, ಪದವಿನೆಲ್ಲ ಹಾಳು ಮಾಡ್ಬಿಡ್ತಾನೆ. ಅದಕ್ಕೆ ಸೂರ್ಯ ಬಹಳ ಮುಖ್ಯ. 7 ವಿಶೇಷವಾಗಿರ್ತಕ್ಕಂಥ ಕುದುರೆಗಳ ಮೇಲೆ ಬರ್ತಕ್ಕಂಥ ಆ ಸೂರ್ಯ ಸಪ್ತ ಸಪ್ತ ಮಹಾ ಸಪ್ತ ಸಪ್ತ ದ್ವೀಪ ವಸುಂದರ ಸಪ್ತಾರ್ಕ ಮಹಾದೇವ ಸಪ್ತಮಿ ರಥ ಸಪ್ತಮಿ, ರಥವನ್ನೇ ಏರಿ ಬರ್ತಾನೆ, ಏಕಾಚಕ್ರದಲ್ಲೇ ಬರ್ತಾನೆ. ಒಂದೇ ಚಕ್ರ ಅವನಿಗೆ ಇರ್ತಕ್ಕಂಥದ್ದು. 7 ಕುದುರೆಗಳು, ಬರೀ ಕುದುರೆಗಳು. ಇಂಥ ಒಂದು ಸೂರ್ಯ ನಾವು ಅವನು ಬರೋ ಸಮಯದಲ್ಲಿ ಮಲ್ಕೊಂಡಿದ್ದರೆ ಏನಾಗತ್ತೆ ಅನ್ಕೊಂಡ್ರೆ, ಹಾಸಿಗೆ ಮೇಲೆ ಮಲಗಿರ್ತೀರಾ, ಹಳೆ ಬೆಡ್ ಮೇಲೆ ಮಲಗಿರ್ತೀರಾ, ಹಳೆ ವಸ್ತ್ರದಲ್ಲಿ ಮಲಗಿರ್ತೀರಾ, ಕಪ್ಪು ಬಟ್ಟೆಯಲ್ಲಿ ಮಲಗಿರ್ತೀರಾ, ಹೇಗೆ ಮಲಗಿರ್ತೀರೋ ರೋಗ ರುಜಿನಗಳು ಹಾಗೆಯೇ ಕಾಡುತ್ತವೆ. ಅದಕ್ಕೆ ಮನುಷ್ಯನಿಗೆ ಆರೋಗ್ಯ ಬಾಳಬೇಕು ಅಂದರೆ ಆರೋಗ್ಯ ಸಮೇತ ಐಶ್ವರ್ಯ ಅಭಿವೃದ್ಧಿ ಅಂತ ನೋಡಿ ಹಿಂಗಿದೆಯಲ್ಲ, ಇದು ಜಿಂಕೆ ಅಂತ ಕರಿತೀವಿ. ಈ ಕೊನೆಯದಾಗಿರ್ತಕ್ಕಂಥದ್ದು ಚಂದ್ರ, ಇದು ಸೂರ್ಯ, ಮಧ್ಯದಲ್ಲಿರ್ತಕ್ಕಂಥ ಶನಿ, ತೋರ್ಬೆರಳಾಗಿರ್ತಕ್ಕಂಥದ್ದು ಸಾಕ್ಷಾತ್ ಗುರು, ಇದು ಶುಕ್ರ. ಶುಕ್ರನ ಆಧಾರದ ಮೇಲೆ ಈಗಿದ್ದಾಗ ಜಿಂಕೆ. ಚಂದ್ರ ಅಂದ್ರೆ ಮನಸ್ಸು ಸ್ಥಿರವಾಗಿಟ್ಕೊಳ್ಳಿ, ಗುರು ಮುಖೇನ ದೇವದರ್ಶಯಾಮಿ. ಶುಕ್ರನ ಆಧಾರದ ಮೇಲೆ ಶನಿ ಮತ್ತು ಸೂರ್ಯ ಇರ್ತಾನೆ. ಅದನ್ನೇ ಕುಂಕುಮಾರ್ಚನೆ ಮಾಡೋದು ಹೆಣ್ಣು. ಸೊ ಪ್ರಾತಃ ಕಾಲೇ ಸ್ಮರೇ ನಿತ್ಯಂ. ಪ್ರಾತಃ ಕಾಲದಲ್ಲಿ ಇಡೀ ಜಗತ್ತಲ್ಲಿ ಮೂರು ಅಗ್ನಿಗಳು ಅಂದ್ರೆ ಹೆಣ್ಣು ಎದ್ದಿರಬೇಕು. ಗಂಡ ಹೇಳಕ್ ಮೊದಲು ಹೆಣ್ಣು ಎದ್ದಿರ್ಬೇಕು. ಎಷ್ಟು ಜನ ಹೆಣ್ಮಕ್ಳು ಹೇಳ್ತಾರೆ, ಗಂಡನೇ ಬೆಡ್ ಕಾಫಿ ಮಾಡ್ಕೊಡ್ತಿರ್ತಾನೆ, ಎಂತ ಅಪ್ಪ ಎದ್ದ ಮಕ್ಕಳು ನೀವು ಅಂದ್ರೆ, ವಿಶೇಷವಾಗಿ ಅವಳು ಎದ್ದು ಗುಡಿಸಿ ಸಾರಿಸಿ ರಂಗೋಲಿಯನ್ನು ಹಾಕ್ತಕ್ಕಂಥದ್ದು ಪ್ರಥಮ ಧರ್ಮ. ನಾರಿಯ ಪ್ರಥಮ ಧರ್ಮ ಏನೋ ಅದು. ಅಕ್ಕಿ ಹಿಟ್ಟಲ್ಲಿ ಹೊರಗಡೆ ರಂಗೋಲಿ ಹಾಕಿ ಬಂದ್ರೆ ಅದು ವಿಶೇಷ ತಿಳಿಸ್ತೀನಿ, ಹಾಕ್ಬಿಟ್ಟು ಬಂದ್ರೆ ಗುಬ್ಬಚ್ಚಿಗಳೆಲ್ಲ ಬಂದು ಅಕ್ಕಿ ಹಿಟ್ಟು ತಿನ್ನೋದು, ಅದು ಪ್ರಾರ್ಥನೆ. ಸೊ ಈ ರೀತಿ ಸಂಕಲ್ಪ ಮಾಡಿಕೊಂಡಾಗ ಸೂರ್ಯನಾರಾಯಣನು ಫಸ್ಟ್ ಬೀಳೋದು ಆ ನಾರಿಯ ಪ್ರಥಮ ಧರ್ಮ ಯಾವುದು? ಚಕ್ರದ ಮೇಲೆ. ಆ ಚಕ್ರ ಏನ್ ಹಾಕ್ತಾಳೆ? ರಂಗೋಲಿ ಹಾಕಿರ್ತಾಳೆ. ರಂಗಾವಲಿಯನ್ನ ಯಾವತ್ತು ಸೂರ್ಯ ಸೋಕ್ತಾನೋ ಮನೆ ಅಭಿವೃದ್ಧಿ. ಅಲ್ಲಿಂದ ಹೊಸಲ ಮೇಲೆ ಬೀಳ್ತಾನೆ, ಅದಾದ್ಮೇಲೆ ದೇವ್ರ ಮೇಲೆ ಬೀಳ್ತಾನೆ, ಅದಾದ್ಮೇಲೆ ಇಡೀ ಮನೆ ಮೇಲೆ ಬೀಳ್ತಾನೆ. ಅದಕ್ಕೆ ಪ್ರಾತಃ ಕಾಲೇ ಬ್ರಹ್ಮಸ್ವರೂಪ, ಮಾಧ್ಯಾಹ್ನಿಕ ಮಹೇಶ್ವರ, ಸಾಯಂ ಸಂಧ್ಯಾಕಾಲೇ ಸ್ವಯಂ ವಿಷ್ಣು ದಿವಾಕರ ಅಂತ ಆ ದಿವಾಕರನ್ನ ಸ್ಮರಣೆ ಮಾಡ್ಕೊಳ್ಳೋ 12 ನಾಮಸ್ತೋತ್ರಗಳು. 12 ನಾಮಸ್ತೋಲ್ಲಿ ಓಂ ಭಾನವೇ ನಮಃ, ಓಂ ಸೂರ್ಯಾಯ ನಮಃ, ರಥಚಕ್ರಾಯ ನಮಃ, ಇಷ್ಟ ವಿಶೇಷವಾಗಿರ್ತಕ್ಕಂಥ ಸೂರ್ಯನ ಹಾಡಿ ಹೊಗಳ್ಬೇಕು. ಇವತ್ತಿಗೆ ನಾವು ಹುಟ್ಟಿದೀವಿ ಅಂದ್ರೆ ನಮ್ಮ ತಂದೆ ಎಂದು ಬಹಳ ಮುಖ್ಯ. ಎಲ್ರಿಗೂ ತಾಯಿ ಅದು ಹೇಳ್ತಾಳಂತೆ, ತಂದೆನಾ ಇವನೇ ನಿಮ್ಮ ತಂದೆ, ಇವನ್ ತಂದೆ, ಇವನ್ ತಂದೆ ಅಂತ ಯಾರಾದ್ರೂ ಹೇಳ್ಬೇಕು ಅಂದ್ರೆ ತಾಯಾದವಳು ಹೇಳಿದ್ರೆ ಇವನೇ ನಿಮ್ಮ ತಂದೆ ಅಂತ ಹೇಳ್ಬೇಕಾದ್ರೆ ತಾಯಿನೇ ಸಾಕ್ಷಿಭೂತ. ಇಡೀ ಜಗತ್ತಿಗೆ ಹೇಳ್ಬೇಕು ಅಂದ್ರೆ ಅಂತ ಒಂದು ಸಾಕ್ಷಿಭೂತ ತಾಯಿ ಹೇಳದೆ ಇದ್ದರೆ ಯಾರು ತಂದೆ, ಯಾರಿಗೆ ಯಾರು ತಂದೆ ಅನ್ನೋದು ಗೊತ್ತೇ ಆಗೋದಿಲ್ಲ. ಅದಕ್ಕೆ ಹೆಣ್ಣಿಗೆ ಪ್ರಥಮವಾಗಿ ತೋರಿಸ್ಕೊಟ್ಟಿರ್ತಕ್ಕಂಥದ್ದು ಜಗತ್ತಿಗೆ ಇವನೇ ನಿಮ್ಮಪ್ಪ ಅಂತ ಹೇಳ್ಬೇಕಾದ್ರೆ ಆ ತಾಯಿ ಆದವಳು ಹೇಳ್ತಾಳೆ. ಆ ಸೂರ್ಯ ಏನ್ ಮಾಡ್ತಾನೆ ಅಂದ್ರೆ ತಂದೆಯ ಸ್ಥಾನವನ್ನು ತುಂಬುತ್ತಾನೆ. ಅದಕ್ಕೆ ಮಾತೃದೇವೋ ಭವ ಪಿತೃದೇವೋ ಅಂದ್ರೆ ಸೂರ್ಯಚಂದ್ರ ಅಂತ ಹೇಳ್ತೀವಿ ನಾವು. ಸಂಸ್ಕಾರದಲ್ಲಿ ಆಚಂದ್ರ ಅರ್ಕ ಅಂತೀವಿ. ಸೂರ್ಯಚಂದ್ರ ಇರೋವರೆಗೂ, ತಂದೆ ತಾಯಿ ಇರೋವರೆಗೂ ನೀವು ದೇವ್ರ ನಮಸ್ಕಾರ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ತಂದೆ ತಾಯಿಗೆ ಸ್ಮರಣೆ ಮಾಡಬೇಕು, ತಂದೆ ತಾಯಿನ ಕಾಪಾಡ್ಕೋಬೇಕು, ತಾಯಿನ ಚೆನ್ನಾಗಿ ನೋಡ್ಕೋಬೇಕು, ತಂದೆನ ಚೆನ್ನಾಗಿ ನೋಡ್ಕೋಬೇಕು. ಜೀವನ ಪರ್ಯಂತ ಅವ್ರನ್ನೇನಾದ್ರೂ ನೀವು ಎತ್ಕೊಂಡೋಗಿ ವೃದ್ಧಾಶ್ರಮಕ್ಕೆ ಹಾಕಿದ್ರೆ ನಿಮ್ಮ ಮಕ್ಕಳು ನಿಮ್ಮನ್ನ ನಾಳೆ ನಿಮ್ಮ ವೃದ್ಧಾಶ್ರಮಕ್ಕೆ ಅವ್ರು ಹಾಕ್ತಾರೆ. ನೀವು ಹೆಂಗೆ ಮಕ್ಕಳನ್ನ ಕ್ರೀಚಿಗೆ ಬಿಡ್ತೀರೋ ಅದೇ ಥರ ತಂದೆ ತಾಯಿನ ನೀವು ಹೇಗೆ ವೃದ್ಧಾಶ್ರಮ ಹಾಕ್ತಿರೋ, ನೀವು ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಕರ್ಮಗಳು ಅದೇ ರೀತಿ ಅನುಭವಿಸ್ತೀರಾ. ಅದಕ್ಕೆ ಹೇಳೋದು ಪ್ರತಿಯೊಂದಕ್ಕೂ ಸೂರ್ಯ ಬಹಳ ಮುಖ್ಯ, ಚಂದ್ರನು ಮುಖ್ಯ. ಅದಕ್ಕೆ ಅಂತ ಚಂದ್ರಕ್ಷೇತ್ರ ತಿರುಪತಿ ಹೇಳಾಯ್ತು. ಸೂರ್ಯನಿಗೆ ಯಾರು ತೊಗೊಳ್ಳಿ ಪೆನ್ನು ಪೇಪರ್ ಬರ್ಕೊಳ್ಳಿ. ಸೂರ್ಯನಾರಾಯಣ ಸ್ಮರಣೆ ಅನ್ನೋದು ಬಹಳ ಮುಖ್ಯ. ಮನುಷ್ಯನಿಗೆ ಸೂರ್ಯ ಅನ್ನೋದು ಎಷ್ಟು ಮುಖ್ಯ ಅಂದರೆ, ಇವತ್ತು ಆ ಸೂರ್ಯಕ್ಷೇತ್ರ ಅಡುತೊರೆ ಅಂತಿದೆ, ಸೂರ್ಯನಾರಾಯಣ ಕೋವಿಲ್ ಅಂತಲೇ ಕರೀತಾರೆ ಅದನ್ನ. ಸೂರ್ಯ ಸ್ವತಃ ಅಲ್ಲೇ ನಿಂತಿದ್ದಾನೆ. ಸಾಧಾರಣ ನೀವೆಲ್ಲ ಏನು ಅನ್ಕೊಂತೀರಾ, ಓ ತಮಿಳ್ನಾಡು, ಈ ತಮಿಳ್ನಾಡು ದೇವರುಗಳು, ಓ ಆಂಧ್ರ, ಆಂಧ್ರದ ದೇವರುಗಳು ಈ ಕಡೆ ಎಲ್ಲ ಕಡೆ ಕಳಿಸ್ತಾರೆ ಅಂತ ಅನ್ಕೊಂಡ್ಬಿಡ್ತೀರ. ಬ್ರಹ್ಮಾಂಡಗಳು ಎಲ್ಲ ಕಡೆನೂ ಕಳಿಸೋದೇನಕ್ಕೆ ಅಂದರೆ ನಾವು ಕಟ್ಟಿದ ದೇವಸ್ಥಾನಗಳಲ್ಲ, ಅವ್ರನ್ನ ಯಾರು ಟೆಂಡರ್ಗಳನ್ನ ನಾವು ತಗೊಂಡಿಲ್ಲ, ಅವ್ರು ಯಾರು ಚೀಫ್ ಮಿನಿಸ್ಟರ್ಗಳು ನನಗೇನು ಸೂಟ್ಕೇಸ್ ಕೊಡಲ್ಲ. ಆದರೆ ಮಹಾರಾಜರು ಯುಗ ಯುಗ ಕಾಲದಿಂದ ರಾಜರಾಜ ಚೋಳನು, ಕಂಬರಾಷ್ಟ್ರರು ವಿಶೇಷವಾಗಿರ್ತಕ್ಕಂಥವ್ರು, ಪರಿಪೂರ್ಣವಾಗಿರ್ತಕ್ಕಂಥ ವಿಕ್ರಮಾದಿತ್ಯನ ಕಾಲದಿಂದ ಈ ರಾಜ ಮಹಾರಾಜರು ಮಾಡಿರ್ತಕ್ಕಂಥ ಈ ದೊಡ್ಡ ಕ್ಷೇತ್ರಗಳಲ್ಲಿ ಎಲ್ಲಿ ಇರುತ್ತೋ ಅಲ್ಲಿ ನಾವು ಹೋಗಿ ಮಿಂದು ಸ್ನಾನ ಮಾಡಬೇಕು. ನದಿ ಇರೋ ಕಡೆ ಸ್ನಾನ ಮಾಡಬೇಕೆ ಹೋಗುವ, ನಿಮ್ಮ ಮನೆಗೆ ನದಿ ಬರಕ್ಕೆ ಸಾಧ್ಯ ಇಲ್ಲ. ಕ್ಷೇತ್ರ ಎಲ್ಲಿರುತ್ತೋ ಅಲ್ಲಿ ನಾವು ಹೋಗ್ಬೇಕು. ಸಾಧಾರಣವಾಗಿ ನಾವು ಏನು ಹೇಳ್ತೀವಿ, ಆಂಧ್ರದ ಭಾಗ ತಿರುಪತಿಯಿಂದ ಹಿಡಿದು ರಾಮೇಶ್ವರದವರೆಗೂ ಇರ್ತಕ್ಕಂಥ ಎಲ್ಲವೂ ತಮಿಳ್ನಾಡೇ. ಆ ಕಾಲದಲ್ಲಿ ಇದ್ದಿದ್ದ ತಮಿಳ್ನಾಡಂದ್ರೆ ನಾವು ಕರ್ನಾಟಕ ಕರ್ನಾಟಕ ಎಲ್ಲ ಸೇರಿ ತಮಿಳ್ನಾಡೇ ಆಗಿತ್ತು. ಅರ್ಥ ಆಯ್ತಾ? ಅದನ್ನ ದಕ್ಷಿಣದಲ್ಲಿರ್ತಕ್ಕಂಥ ಮೆಡ್ರಾಸ್ ಸ್ಟೇಟ್ ಅನ್ನೋರು, ಮೆಡ್ರಾಸ್ ಸ್ಟೇಟ್ ಅನ್ನೋರು. ಆಗ ಈ ಭಾಗವನ್ನ ಯಾರಾದರೂ ಮೊಟ್ಟ ಮೊದಲು ಗವರ್ನರ್ ಆಗಿ ಆಳಿರ್ತಕ್ಕಂಥವ್ರು ಯಾರಾದರೂ ಇದ್ರೆ ಅಲ್ಲಿ ನಮ್ಮ Jayachamaraja Wodeyar, first governor of South India, ಅಂದರೆ ದಕ್ಷಿಣ ಭಾರತದ ಮೊಟ್ಟ ಮೊದಲು ರಾಜ್ಯಪಾಲರಾಗಿರ್ತಕ್ಕಂಥವ್ರು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಜಯಚಾಮರಾಜ ಒಡೆಯರ್. ಎಷ್ಟು ಹೆಮ್ಮೆ. ಅದಕ್ಕೆ ಹೇಳೋದು, ಅವರೆಲ್ಲ ಯದು ವಂಶದ ಬಂದಿರತಕ್ಕಂಥ ರಾಜರು. ಆ ರಾಜವಂಶಸ್ಥರು ಬಂದಿರತಕ್ಕಂಥ ಕ್ಷೇತ್ರಗಳು ಅವರ ಹೆಂಡತಿಗೋಸ್ಕರನೋ, ಅವರ ಮಕ್ಕಳಿಗೋಸ್ಕರನೋ, ಅವರಿಗೋಸ್ಕರನೋ, ಅವರ ಸೈನಿಕರಿಗೋಸ್ಕರನೋ, ಅವರ ಬಂಧುಗಳಿಗೋಸ್ಕರನೋ, ಅವರ ಕಷ್ಟಗಳ ಕಾರ್ಪಣ್ಯಕ್ಕೋಸ್ಕರ ಭಗವಂತನ ತ್ಯಾಗವನ್ನು ಮಾಡಿ ವಿಶೇಷವಾಗಿ ಸ್ಮರಣೆಯನ್ನು ಮಾಡಿಕೊಂಡಿರ್ತಕ್ಕಂಥ ಈ ಕ್ಷೇತ್ರಗಳು ಮಹಾಕ್ಷೇತ್ರಗಳಾಗತ್ತೆ. ನನಗೆ ಮಾತ್ರ ಇರಬೇಕು ಅಂತ ಅವ್ರೇನು ಕೇಳ್ಕೊಳ್ಳಲ್ಲ. ಆ ರಾಜ ಮಹಾರಾಜರು ಕೇಳ್ಕೊಂಡಿದ್ದೇನು ಅಂದರೆ, ನನ್ನ ಹೆಂಡತಿನ ಹೀಗೆ ವಾಸಿ ಮಾಡಿದ್ಯಾ, ಈ ಕ್ಷೇತ್ರ ಹಾಗೇ ಇರಲಿ ಪರಮಾತ್ಮ ಅಂತೇಳಿ ಆ ದೇವರು ಬಂದಾಗ ಹೊಲ್ದಾಗ ಮುಂದಿನ ಪೀಳಿಗೆಗಳಿಗೂ ಅದೇ ರೋಗಕ್ಕೇನಾದರೂ ನೀವು ಬಂದರೆ ಈ ಕ್ಷೇತ್ರಕ್ಕೆ ಬಂದು ನಮಸ್ಕಾರ ಮಾಡಿದ್ರೆ ನಿಮಗೂ ಆ ರೋಗ ರುಜಿನಗಳು ಪರಿಹಾರ ಆಗಲಿ. ಅಲ್ಲಿ ಅಡುತೊರೈ ಅಂತ ಒಂದು ವಿಶೇಷವಾದ ಕ್ಷೇತ್ರ, ಅಲ್ಲಿ ಸೂರ್ಯನಾರಾಯಣ ಕೋವಿಲ್ ಅಂತ ಕರೀತಾರೆ. ಸೂರ್ಯನಾರಾಯಣ ಮಧ್ಯದಲ್ಲಿದ್ದಾನೆ, 9 ಗ್ರಹಗಳ ಸುತ್ತಲೂ ಇದೆ. ಏನು ಚೆನ್ನಾಗಿದೆ ಅಂತ ಹೇಳಿ. ಪುಟ್ಟದಾಗಿದೆ ದೇವಸ್ಥಾನ, ಜಾಸ್ತಿ ಏನಿಲ್ಲ, 18 ಎಕರೆ ಇದೆ. ಈ ಕ್ಷೇತ್ರಕ್ಕೆ ಹೋದಾಗ ಸಂಕಲ್ಪ ಮಾಡಿ ಪ್ರಾರ್ಥನೆ ಮಾಡಿ ನಮಸ್ಕಾರವನ್ನು ಮಾಡಿಕೊಂಡ್ರೆ ಜ್ಞಾಪಕ ಇಟ್ಕೊಳ್ಳಿ, ಸೂರ್ಯನಾರಾಯಣನಿಗೆ ಕಮಲದ ಹೂನೇ ಕೊಡಬೇಕು. ಕಮಲದ ಹೂನ ಎರಡು ಇಟ್ಕೊಂಡಿರ್ತಾನೆ ಹೀಗೆ. ಆ ಸೂರ್ಯನಾರಾಯಣ ಹೇಗೆ ಕಮಲದ ಹೂ ಇಟ್ಕೊಂಡಿರ್ತಾನೆ, ಆ ಸಂಕಲ್ಪ ಮಾಡಿ ಎರಡು ಆಶೀರ್ವಾದವನ್ನು ಹೀಗೆ ಮಾಡ್ತಾನೆ. ಅಂತ ವೈಶಿಷ್ಟ್ಯದಲ್ಲಿರ್ತಕ್ಕಂಥ ಸೂರ್ಯನು ಸ್ಮರಣೆ ನೀವು ಮಾಡ್ಕೋಬೇಕಾದ್ರೆ ನೀವು ಆ ಕ್ಷೇತ್ರಕ್ಕೆ ಹೋದಾಗ ಬಹಳ ವಿಶೇಷತೆ ಜ್ಞಾಪಕ ಇಟ್ಕೊಳ್ಳಿ. ನೀವು ಆ ಕ್ಷೇತ್ರಕ್ಕೆ ಹೋಗಬೇಕಾದ್ರೆ ಪ್ರತಿಯೊಬ್ಬರೂ ಹೋಗಿ ಕಮಲದ ಹೂ ಕೊಡಬೇಕು, ಸೂರ್ಯನ ನಮಸ್ಕಾರ ಮಾಡಬೇಕು, ಸೂರ್ಯನಿಗೆ ಒಂದು ರುದ್ರಾಕ್ಷಿ ಅಕಸ್ಮಾತ್ ಆದರೆ ಸಮರ್ಪಣೆ ಮಾಡಬೇಕು. ಉಂಗುರವನ್ನ ಅಕಸ್ಮಾತ್ ನಿಮ್ಮ ಹತ್ರ ಇದ್ರೆ ಪೂಜೆ ಮಾಡಿಸಿ ವಾಪಸ್ ಇಸ್ಕೋಬೋದು. ಯಾರ್ದಾದ್ರೂ ಮನೆ ಯಜಮಾನದ ಉಂಗುರ ಇರುತ್ತೆ, ಅದು ನವಗ್ರಹ ಉಂಗುರನೋ, ತೋರಬೇಳು ವಿಶೇಷವಾಗಿರ್ತಕ್ಕಂಥ ಗುರು ಉಂಗುರನೋ, ಅಕಸ್ಮಾತ್ ಒಂದೊಳ್ಳೆ ರೆಡ್ ಕಲರ್ ರೂಬಿ ಇರುತ್ತೆ, ಓ ಸೂರ್ಯನೋ ಸ್ಮರಣೆ ಮಾಡ್ಕೊ ಅಂತ ಹೇಳಿ ಹಾಕೋದು. ಈ ರೀತಿ ಸ್ಮರಣೆ ಮಾಡ್ಕೊಂಡ್ರೆ ಬಸ್ ಸ್ಟ್ಯಾಂಡಿನ ಪಕ್ಕದಲ್ಲಿ ಅಲ್ಲಿಂದ ರಿಕ್ಷಾ ಬರುತ್ತೆ, ಗಾಡಿ ಬರುತ್ತೆ, ಎಲ್ಲ ಹೋಗ್ಬೋದು. ಪಕ್ಕದಲ್ಲಿ ಸ್ವಲ್ಪ ಮುಂದಕ್ಕೆ ಹಾಗೆ ಹೋದರೆ ಅಲ್ಲಿ ಸೂರ್ಯನಾರಾಯಣ ಕೋವಿಲ್, ಇಲ್ಲಿ ಕಮಲದ ಹೂ ಕೊಡಬೇಕು, ಸಂಸ್ಕಾರ ಮಾಡ್ಕೋಬೇಕು. ಮಧ್ಯ ಮಧ್ಯ ಭಾನುವಾರ ಆದರೆ ಬಹಳ ವಿಶೇಷತೆ. ಬೇರೆ ದಿವಸ ಹೋದರೆ ಸೂರ್ಯ ಏ ಬರ್ಬೇಡ ಅಂತ ಏನು ಹೇಳಲ್ಲ, ರಶ್ ಜಾಸ್ತಿ ಇರುತ್ತೆ ಭಾನುವಾರ.
ಮಧ್ಯಾಹ್ನದವರೆಗೂ ಇರುತ್ತೆ. ತದನಂತರ ಮಧ್ಯಾಹ್ನಕ್ಕೆ ಆದ್ಮೇಲೆ ಸಾಯಂಕಾಲದ ಅಷ್ಟೊತ್ತಿಗೆ 2, 2:30 ಮಧ್ಯಾಹ್ನ ಕ್ಲೋಸ್ ಮಾಡ್ಬಿಟ್ಟೆ ತಿರುಗಿ ಸಾಯಂಕಾಲ 4:30ಗೆ ತೆಗೆಯೋದು. ಧನುರ್ಮಾಸ ಆದರೆ ಬೆಳಗಿನ ಜಾವ 4 ಗಂಟೆಗೆ ಓಪನ್ ಮಾಡ್ಬಿಡ್ತಾರೆ, ಎಲ್ಲ ಮುಗಿಸ್ಬಿಟ್ಟು 9:30 10 ಗಂಟೆಗೆ ಕ್ಲೋಸೇ ಮಾಡ್ಬಿಡ್ತಾರೆ. ತದನಂತರ ತಿರುಗಿ ತೆಗೆಯೋದು 5 ಗಂಟೆಯ ಮೇಲ್ಗಡೆ. ತಿರುಗಿ ನೀವು ಸಾಯಂಕಾಲ ಹೋಗ್ಬೇಕಾದ್ರೆ ಧನುರ್ಮಾಸ ತಮಿಳುನಾಡು ಸೈನ್ಯ ಅಂದ್ರೆ ಯಾವ ಪ್ರೈಮ್ ಮಿನಿಸ್ಟರ್ ಬರಲಿ, ಯಾರೇ ಬರಲಿ, ಎಷ್ಟು ಇನ್ಫ್ಲೂಯೆನ್ಸ್ ಮಾಡೋದು, ಟೈಮ್ ಸರಿಯಾಗಿ ಧನುರ್ಮಾಸ ಇಷ್ಟೊತ್ತಿಗೆ ತೆಗಿಬೇಕು, ಇಷ್ಟೊತ್ತಿಗೆ ಮುಚ್ಚಬೇಕು ಅಂತ ಅಲ್ಲಿ ರೂಲ್ ಆಗ್ಬಿಟ್ಟಿರುತ್ತೆ. ನೋಡಿ, ಇಷ್ಟು ದೇವಸ್ಥಾನದಲ್ಲೂ ಜಯಲಲಿತಾ ಇದ್ದಾಗ ಎಷ್ಟು ವಿಶೇಷತೆ ಅಂದರೆ, ಆ ಜಯಲಲಿತಾ ಯಾವುದೋ ಜನ್ಮದ ಪುಣ್ಯ ಮಾಡಿದ್ರೇನೆ ಸಿಂಹರಾಶಿಯಲ್ಲಿ ಹುಟ್ಟಬೇಕಾದ್ರೆ, ಮಖ ನಕ್ಷತ್ರದಲ್ಲಿ ಹುಟ್ಟಬೇಕಾದ್ರೆ ಅಂತಹ ವಿಶೇಷವಾಗಿರ್ತಕ್ಕಂಥ ಅವಳಿಗೆ ನೀವು ಜ್ಞಾಪಕ ಇಟ್ಕೋಬೇಕು. ಎಲ್ಲ ದೇವಸ್ಥಾನದ ದೇವಾಲಯಗಳು, ದೇವಸ್ಥಾನ ಅಲ್ಲ, ದೇವಸ್ಥಾನ ಬೇರೆ, ಗುಡಿ ಬೇರೆ, ದೇವಾಲಯ ಬೇರೆ, ಇದಕ್ಕೊಂದು ವಿಶೇಷವಾಗಿರೋ ಕಾರ್ಯಕ್ರಮ ಮಾಡ್ತೀನಿ. ಅಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಕನಿಷ್ಠ ಪಕ್ಷ 108 ಜನಕ್ಕೆ ಅನ್ನದಾನ ಮಾಡಿ, ಬುಟ್ಟಿಯಾಗಿ ಅನ್ನದಾನ ಫ್ರೀಯಾಗಿ ಮಾಡಿ ಅಂತ ಆರ್ಡರೇ ಮಾಡ್ಬಿಟ್ಟಿದ್ರು. ಸೊ ಅದಾದಮೇಲೆ ಏನು ದೇವಸ್ಥಾನಗಳಲ್ಲಿ ಇವತ್ತಿಗೂ ಎಷ್ಟು ಚೆನ್ನಾಗಿ ಅನ್ನದಾನ ನಡೆಯುತ್ತೋ, ಇವತ್ತು ಸೂರ್ಯನಿಗೆ ಒಂದು ವಿಶೇಷವಾಗಿರೋ ಗೋಧಿ ಪಾಯಸ ತುಂಬ ಇಷ್ಟ, ಗೋಧಿ ಪದಾರ್ಥ ತುಂಬ ಇಷ್ಟ, ಗೋಧಿಗೆ ಸಂಬಂಧಪಟ್ಟಿರ್ತಕ್ಕಂಥ ಧಾನ್ಯ ತುಂಬ ಇಷ್ಟ. ಅಂಗಡಿ ಹೋಗಬೇಕಾದ್ರೆ ನೀವು ಧಾನ್ಯವನ್ನು ಸೂರ್ಯನಿಗೆ ನಮಸ್ಕಾರ ಮಾಡಿಕೊಂಡು, ಸೂರ್ಯ ನಾರಾಯಣ ಸ್ಮರಣೆಯನ್ನು ಮಾಡಿಕೊಂಡು, ಆ ಗ್ರಹಗತಿಗಳು ಎಲ್ಲರೂ ತಂದೆ ಇರೋರು, ತಂದೆ ಇಲ್ದಿದ್ದವರು, ಯಾರ್ಯಾರು ಕುಟುಂಬ ಪರಿವಾರ ಸಮೇತ ಇರ್ತೀರಾ, ನಿಮ್ಗೆ ತಂದೆನೇ ಇರಲ್ಲ, ಆಗ ಸೂರ್ಯನೇ ಜಗದಪಿತಂ ಒಂದೇ ಪಾರ್ವತಿ ಪರಮೇಶ್ವರ ಅಂತ ಹೆಂಗೆ ಹೇಳ್ತೀವಿ, ತಂದೆ ತಾಯಿ ಇಬ್ಬರೂ ಸಂಕಲ್ಪ ಮಾಡೋದಾದ್ರೆ ಪಾರ್ವತಿ ಪರಮೇಶ್ವರ ಸಂಕಲ್ಪ ಮಾಡಬೇಕು. ಬರೀ ತಂದೆ ಸಂಕಲ್ಪ ಮಾಡಬೇಕು ಅಂದರೆ ಸೂರ್ಯನಾರಾಯಣ ದೇವಸ್ಥಾನಕ್ಕೆ ಹೋದಾಗ ಸೂರ್ಯನ ಸಂಕಲ್ಪ ಮಾಡ್ಕೋಬೇಕು. ಇವತ್ತಿಗೂ ನೀವೇನಾದರೂ ಮೈಸೂರಿಗೆ ಹೋದರೆ ಇಡೀ ಜಗತ್ತಲ್ಲಿ 18 ಅಡಿ ವಿಶೇಷವಾಗಿರ್ತಕ್ಕಂಥ ಸೂರ್ಯನಾರಾಯಣ ದೇವಸ್ಥಾನ ಏನಾದರೂ ಇದ್ದರೆ ಅಲ್ಲಿ ಸಂಕಲ್ಪ ಮಾಡ್ಕೊಳ್ಳೋದು. ವಿಶೇಷವಾಗಿರ್ತಕ್ಕಂಥ ಬೆಂಗಳೂರಲ್ಲಿ ಬೇಗೂರು ಅಂತಿದೆ, ಚಾಕ್ಲೇಟ್ ಬ್ಯಾಗ್ಲೂರ್ ಅಂತಿರುತ್ತೆ, ಬೇಗೂರು ಅಂತಿರುತ್ತೆ ಹೊಸೂರು ರೋಡಲ್ಲಿ. ಅಲ್ಲಿ ಹೋಗ್ತಾ ಇದ್ದಾಗ ಅಲ್ಲಿ ಸೂರ್ಯ ದೇವಸ್ಥಾನ ಇದೆ, ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಎಲ್ಲ ಕ್ಷೇತ್ರದಲ್ಲೂ ಏನಾದರೂ ಹೋದರೆ ನಿಮಿಷಾಂಬ ದೇವಸ್ಥಾನಕ್ಕಿಂತ ಕ್ಷಣಾಂಬಿಕಾ ಅಂತಿದ್ದಾಳೆ. ಅಲ್ಲಿ ಜ್ಯೋತಿರ್ಮಹೇಶ್ವರ ದೇವಸ್ಥಾನದಲ್ಲಿ ಈ ಕಡೆ ಚಂದ್ರ, ಆ ಕಡೆ ಸೂರ್ಯ. ಇವತ್ತು ನಂಜನಗೂಡು ಹೋದರೆ ಸೂರ್ಯ ಚಂದ್ರ ಇಬ್ಬರು ಇರ್ತಾರೆ, ಸೂರ್ಯ ನಮಸ್ಕಾರ ಮಾಡಿ. ಎಲ್ಲಿ ವಿಶೇಷವಾಗಿರೋ ಸೂರ್ಯನ ದೇವಸ್ಥಾನದಲ್ಲಿ ಹೋಗ್ತಿರೋ ಎರಡು ಕಮಲದ ಹೂವು ಹಂಗೆ ಇಟ್ಕೊಂಡಿರ್ತಾರೆ. ಒಂದು ಅರಳಿರುತ್ತೆ ನಿಧಾನಕ್ಕೆ ಸ್ವಲ್ಪ, ಒಂದು ಮೊಗ್ಗಾಗಿರುತ್ತೆ. ಅಂದರೆ ಯಾವ ಮನುಷ್ಯ ನನ್ನ ಸಂಕಲ್ಪ ಮಾಡ್ಕೊಂತೀರೋ, ಅಂದರೆ ಸೂರ್ಯನ ಸಂಕಲ್ಪ ಮಾಡ್ಕೊಂತೀರೋ, ನಿಮ್ಮ ಆಯುಷ್ ಪೂರ್ತಿ ಯಶೋಕೀರ್ತಿ ಪದವಿಯನ್ನು ಕೊಡ್ತಾನೆ, ಉನ್ನತ ಸ್ಥಾನವನ್ನು ಕೊಡ್ತಾನೆ. ಅಡುತೊರೆಯನ ಊರು ಪಕ್ಕದಲ್ಲಿರ್ತಕ್ಕಂಥ ಸೂರ್ಯನಾರಾಯಣ ದೇವಸ್ಥಾನ, ಇಷ್ಟು ವಿಶೇಷತೆ. ಸೊ ಫಸ್ಟು ತಿರುಪತಿ ಚಂದ್ರಕ್ಷೇತ್ರ, ಅದಕ್ಕೆ ಅಡುತೊರೆ ಅನ್ನೋ ಕ್ಷೇತ್ರದಲ್ಲಿ ನೋಡಿದ್ವಿ. ನವಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ, ಮಂಗಳ ಗ್ರಹ ಕೊಟ್ಟವಣ. ಈ ಮಂಗಳ ಗ್ರಹಕ್ಕೆ ವಿಶೇಷವಾಗಿರೋ ಕ್ಷೇತ್ರಕ್ಕೆ ನೀವೆಲ್ಲ ಹೋಗ್ಬೇಕಾದ್ರೆ ಜ್ಞಾಪಕ ಇಟ್ಕೋಬೇಕು. ಮಂಗಳ ಗ್ರಹ ಯಾರು, ಮಂಗಳ ಗ್ರಹ ಎಲ್ಲಿದೆ ಅಂದರೆ ಒಂದು ಸಂಕಲ್ಪ ಮಾಡ್ಕೋಬೇಕು. ಸೊ ಇದಕ್ಕೆಲ್ಲ ನಾವು ಒಂದು ಮಹಾಕ್ಷೇತ್ರವಾಗಿರ್ತಕ್ಕಂಥ ಹೋಗ್ಬೇಕಾದ್ರೆ ಪ್ರತಿಯೊಬ್ಬ ಮನುಷ್ಯ ಒಂದೊಂದು ಕ್ಷೇತ್ರಕ್ಕೆ ಹೋಗ್ತೀವಿ. ಮಂಗಳ ಗ್ರಹ ಅಂದ್ರೇನು? ಪೋರ್ಟ್ಫೋಲಿಯೋ ಜಾಸ್ತಿ ಇದೆ. ಬುಧ ಗ್ರಹ ಅಂದ್ರೇನು? ಪೋರ್ಟ್ಫೋಲಿಯೋ ಜಾಸ್ತಿ ಇದೆ. ಮಂಗಳ ಮತ್ತು ಬುಧ ಗ್ರಹ ಇಬ್ಬರೂ ಸೇರಿದ್ರೆ ಏನಾಗತ್ತೆ? ಮಂಗಳ ಗ್ರಹ ಬುಧ ಗ್ರಹ ಎರಡೂ ಸೇರಿದ್ರೆ ಯಂತ್ರವಾಗತ್ತೆ. ಅದೇ ಶ್ರೀಚಕ್ರ ಯಂತ್ರ.
ಅಂದರೆ ಟೆಕ್ನಿಕಲಿ ಹೇಳಬೇಕಾದ್ರೆ, ಬಹಳ ವಿಶೇಷವಾಗಿ ಸೈಂಟಿಫಿಕಲ್ ಆಗಿ ಹೇಳಬೇಕಾದ್ರೆ, ಒಂದು ಗ್ರಾಫಿಕಲ್ ಚೇಂಜ್, ಒಂದು ವಿಶೇಷವಾಗಿರ್ತಕ್ಕಂಥ ಅಣು ಬಾಂಬ್ ತಯಾರು ಮಾಡಬೇಕಾದ್ರೆ ಕೆಮಿಕಲ್ ರಿಯಾಕ್ಷನ್ ಅಂತ ಕರಿತೀವಿ. ಯಾವತ್ತು ಮಂಗಳ ಗ್ರಹ ಬುಧ ಸೇರಿದ್ರೆ ಒಂದು ರಿಯಾಕ್ಷನ್ ಆಗುತ್ತೆ, ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ. ಬುಧ ಒಂದು ನಪುಂಸಕ ಗ್ರಹ, ಮಂಗಳ ಗ್ರಹ ಗಂಡು ಗ್ರಹ. ನಪುಂಸಕ ಗ್ರಹ ಗಂಡು ಗ್ರಹ ಎರಡೂ ಸೇರಿದಾಗ ವಿಶೇಷವಾಗಿರ್ತ ಆಸ್ಫೋಟ. ಇವತ್ತೆಲ್ಲ ಏರ್ಪ್ಲೇನ್ಗಳು ಎಷ್ಟು ಜನ ಬ್ಲಾಸ್ಟ್ ಆಯಿತು, ಎಷ್ಟು ವಿಶೇಷವಾಗಿರ್ತಕ್ಕಂಥ ಎಷ್ಟೋ ಜನಕ್ಕೆ ಯಂತ್ರ ಮಂತ್ರ ತಂತ್ರ ದೋಷಗಳಿರುತ್ತೆ, ಯಾರ್ಯಾರು ಮಾಟ ಮಂತ್ರ ಮಾಡ್ತಾರೆ, ಇದಕ್ಕೆಲ್ಲ ಪರಿಹಾರ ಯಾರಾದರೂ ಕೊಡ್ತಾರೆ ಅಂದರೆ ಮಂಗಳ ಗ್ರಹ. ಅಂಥ ಒಂದು ಮಂಗಳ ಗ್ರಹಕ್ಕೆ ನೀವು ಸಂಕಲ್ಪ ಮಾಡ್ಕೋಬೇಕು ಅಂದರೆ ಪ್ರಾರ್ಥನೆ ಮಾಡ್ಬೇಕಾದ್ರೆ ಜ್ಞಾಪಕ ಇಟ್ಕೊಳ್ಳಿ, ಪಳನಿ ಮುರುಘ ವೆಟ್ರಿವೇಲ್ ಮುರುಗನಕ್ಕೆ ಅರೋಗರ. ಇವತ್ತು ಕೊಡೈಕೆನಾಲ್ಗೆ ಹೋಗ್ತೀರಾ, ಎಷ್ಟು ಜನ ಕೊಡೈಕೆನಾಲ್ಗೆ ಹೋಗ್ತೀರಾ? ಒಂದು ಕೊಡೈಕೆನಾಲ್ಗೆ ಹೋಗಬೇಕಾದ್ರೆ ಕೊಡೈ ರೋಡ್ ಅಂತಿದೆ, ಮೈನ್ ರೋಡ್ ಹೈವೇ ಕೊಡೈ ರೋಡ್. ಅಲ್ಲಿಂದ ಎಡಗಡೆ ತಿರುಗಿ 67 ಕಿಲೋಮೀಟರ್ ಹೋದರೆ ಕೊಡೈಕೆನಾಲ್ ಹೊರಟೋಗ್ತೀರಾ. ಚಳಿ ಅಂದರೆ ಚಳಿ, ಯಾವ ಕಾಲಕ್ಕೆ ಹೋಗಿ ಬೇಸಿಗೆ ಇರಲಿ ಮಳೆ ಇರಲಿ ಎಂತ ಹೋಗಲಿ ಹಿಮ ಬೀಳ್ತಾ ಇರುತ್ತೆ. ಟೋಪಿ ತೂಕಿ ಪಾರ ಅಂತ ಹೇಳ್ತಾರೆ, ಅಲ್ಲಿ ಟೋಪಿ ಕೆಳಗಡೆ ಬಿಸಾಕಿದ್ರೆ ಹಿಮ ತಗೊಂಡು ವಾಪಸ್ ತಿರುಗಿ ತಂದು ನಿಮ್ಗೆ ಕೊಟ್ಬಿಡುತ್ತೆ ಕೆಳಗಿಂದ ಮೇಲಕ್ಕೆ. ಎಷ್ಟೇ ಎತ್ತರದು, ಜಾಸ್ತಿ ಏನು ಎತ್ತರ ಇಲ್ಲ, ಒಂದು 2000 ಅಡಿ ಇದೆ. ಆ ಟೋಪಿ ಬಿಸಾಕ್ಬಿಟ್ರೆ ಟೋಪಿ ತೂಕಿ ಪಾರ ಅಂದರೆ ಹಿಮ ಎತ್ಕೊಂಡು ಮೇಲೆ ಬಿಸಾಕತ್ತೆ. ಅಂತ ಒಂದು ಮಿಸ್ಟು ಅಂದರೆ ಬೆಳಗಿನ ಜಾವದಲ್ಲ, ಮಠ ಮಠ ಮಧ್ಯಾಹ್ನ 1:30ಯಲ್ಲಿ ನಿಮಗೆ ಮಂಜು ಕವಿದ ವಾತಾವರಣ. ಅದಕ್ಕೆ ಕೊಡೈಕೆನಾಲ್ ತಣ್ಣಗಿರುತ್ತೆ. ಬ್ರಷ್ ಬೆಳಗ್ಗೆ ಉಜ್ಬೇಕಾದ್ರೆ ಹಿಂಗೆ ಇಟ್ಕೊಂಡ್ರೆ ಸಾಕು, ತಾನಾಗೆ ತಾನಾಗೆ ಉಜ್ಕೊಳ್ತಾ ಇರುತ್ತೆ ಅಂತಿರುತ್ತೆ. ಇದಕ್ಕಿಂತ ಜಾಸ್ತಿ ಮಾನಸ ಸರೋವರಕ್ಕೆಲ್ಲ ಹೋಗಿದ್ದೀವಿ. ಇರಲಿ, ಆ ಮಂಗಳ ಗ್ರಹಕ್ಕೆ ಒಂದು ಕ್ಷೇತ್ರ ಅಂದರೆ ಈ ಕೊಡೈಕೆನಾಲ್ಗೆ 67 ಕಿಲೋಮೀಟರ್ ಈ ಕಡೆ ಹೋಗ್ಬೇಕು, ಈ ಕಡೆ ಬಂದರೆ ಪಳನಿ ಮುರುಘ. ಸುಬ್ರಹ್ಮಣ್ಯನ ಸ್ಮರಣೆ ನೀವು ಮಾಡಬೇಕು ಅಂದರೆ ತಿರುಪರಕೊಂಡ್ರಂ, ತಿರುಚೆಂದೂರು, ಪಳನಿ, ಸ್ವಾಮಿಮಲೆ, ತಿರುತಣಿ, ಪಲಮುದರ್ಚೋಲೆ ಇಂಥ 6 ಕ್ಷೇತ್ರದಲ್ಲಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಥ, ವಿಶುದ್ಧಿ, ಆಜ್ಞಾ, ಸಹಸ್ರಾರ ಹೊಟ್ಟೆಯನ್ನು ಮಣಿಪುರವನ್ನು ನೋಡ್ತಕ್ಕಂಥ ಹೊಟ್ಟೆ ಗುಂಡಗಿರ್ತಕ್ಕಂಥ ಯಾವ್ದಾದ್ರು ಕ್ಷೇತ್ರ ಇದ್ದರೆ ಮಹಾವಿಷ್ಣು ಸಮೇತವಾಗಿ ನಿರ್ವಾಣವಾಗಿರ್ತಕ್ಕಂಥ ಕ್ಷೇತ್ರ, ಏನು ಬೇಡ ನನಗೆ ಅಂತ ಒಂದು ಲಂಗೋಟಿಯನ್ನು ಹಾಕ್ಕೊಂಡು, ಒಂದು ಕೋಲನ ದಂಡಾಯುಧ ಪಾಣಿಯಾಗಿ ಬಿಟ್ಕೊಂಡು, ಮೊಟ್ಟೆ ಅಂಡಿಯಾಗಿ ಮೊಟ್ಟೆಯನ್ನು ಹೊಡ್ಕೊಂಡು ಯಥಾಚಿತವಾಗಿ ನಿಂತಿರ್ತಕ್ಕಂಥ ಒಬ್ಬನೇ ಒಬ್ಬನು ಸುಬ್ಬಣ್ಣ, ನಮ್ಮ ಸುಬ್ಬಣ್ಣ. ಇಂಥ ಒಂದು ಸುಬ್ರಹ್ಮಣ್ಯನ ಕ್ಷೇತ್ರ ಒಂದಿಗೆ ಕುಜಕ್ಷೇತ್ರ. ಇಂಥ ಒಂದು ಮಂಗಳ ಕ್ಷೇತ್ರದಲ್ಲಿ, ಕುಜಕ್ಷೇತ್ರದಲ್ಲಿ ನಿಮ್ಮ ದೋಷ ಪರಿಹಾರ ಆಗಬೇಕು ಅಂದರೆ ಜ್ಞಾಪಕ ಇಟ್ಕೊಳ್ಳಿ. ಯಾವ ಗ್ರಹ ದೋಷ ಪರಿಹಾರ ಆಗಬೇಕಾದ್ರೆ ನಮ್ಮ ಸೂರ್ಯಾಯ, ಚಂದ್ರಾಯ, ಮಂಗಳಾಯ. ಮಂಗಳ ಗ್ರಹಕ್ಕೆ ನಮಗೆ ಅಧಿದೇವತೆ ಯಾರು ಅಂದರೆ ಸಾಕ್ಷಾತ್ ಕುಜಕ್ಷೇತ್ರ. ಆ ಕುಜಕ್ಷೇತ್ರನೇ ಅಂಗಾರ ಕ್ಷೇತ್ರ. ಅಂಗಾರಕ, ಮಂಗಳ, ಕುಜ ಮೂರು ಒಂದೇನೆ. ಆ ಕ್ಷೇತ್ರಕ್ಕೆ ಅಧಿದೇವತೆ ಆಗಿರ್ತಕ್ಕಂಥವ್ರು ಸುಬ್ರಹ್ಮಣ್ಯ. ಅದಕ್ಕೆ ಕುಜ ಹೋಗಿ ಸುಬ್ರಹ್ಮಣ್ಯನ ಪೂಜೆ ಮಾಡ್ತಾನೆ, ಒಬ್ಬನೇ ಸುಬ್ರಹ್ಮಣ್ಯನ ಪೂಜೆ ಮಾಡ್ತಾನೆ. ಆ ಒಬ್ಬನೇ ಸುಬ್ರಹ್ಮಣ್ಯನ ಪೂಜೆ ಮಾಡಬೇಕಾದ್ರೆ ಆ ಕ್ಷೇತ್ರ ಯಾವುದು ಅಂದರೆ ಪಳನಿ. ಆ ಪಳನಿನಲ್ಲಿ ಎಷ್ಟು ಚೆನ್ನಾಗಿದ್ದಾನೆ, ಕೆಳಗೆ ಗಣಪತಿ ಕೂತಿದ್ದಾನೆ. ಗಣಪತಿ ಮೇಲೆ ಹೆಗಲ ಮೇಲೆ ಈ ಕಡೆ ಒಂದು ಆ ಕಡೆ ಒಂದು ಕಾಲು ಹಾಕೊಂಡಿರ್ತಾನೆ, ಅವನೇ ಸುಬ್ರಹ್ಮಣ್ಯ ಮೇಲ್ಗಡೆ ಇರ್ತಾನೆ. ಇಡೀ ಜಗತ್ತಲ್ಲಿ ನಿಮ್ಗೊಂದು ರಹಸ್ಯ ಹೇಳ್ತೀನಿ ಕೇಳಿ. ಯಾರ್ಯಾರು ಪಳನಿಗೆ ಹೋಗ್ತಿರೋ ಬುಧವಾರ ದಿವಸ ಹೋಗ್ಬೇಕು, ಮಂಗಳವಾರ ದಿವಸ ಹೋಗ್ಬೇಕು. ಬೇರೆ ದಿವಸಗಳು ಹೋದ್ರೆ ಪ್ರಯೋಜನ ಇಲ್ಲ ಅಂತಲ್ಲ.
ಪ್ರಯೋಜನ ಇದೆ. ಆದರೂ ಮಂಗಳವಾರ ಬುಧವಾರ ಹೋಗಬೇಕು. ಈ ಕ್ಷೇತ್ರಕ್ಕೆ ನೀವು ಮಂಗಳವಾರ ಬುಧವಾರ ಹೋದರೆ ಬಂಗಾರದ ತೇರು ಎಳಿತಾರೆ ಬೆಟ್ಟದ ಮೇಲೆ, ದೇವರಿಗೆ ಪ್ರದಕ್ಷಿಣೆ ಮಾಡ್ಕೊಂಡು ಬರ್ತಾನೆ ಸುಬ್ರಹ್ಮಣ್ಯ. ಶರವಣ ಭವ ಶರವಣ ಭವ ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ ಶರವಣ ಭವ ಅಂತ ಸ್ಮರಣೆ ಮಾಡ್ಕೊಂತಾರೆ. ಆಗ ಸುಬ್ರಹ್ಮಣ್ಯನು ವಿಶೇಷವಾಗಿ ವೇಳಾಯುಧ ಪಾಣಿಯಾಗಿ ದಂಡಾಯುಧ ಪಾಣಿ, ಇಡೀ ಜಗತ್ತಲ್ಲಿ ಯಾವುದೇ ದಡ್ಡ ದರಿದ್ರದವನಿರಲಿ, ನಯ ಬಿಡುಗಾಸಿಲ್ಲ ನನ್ನ ಹತ್ರ ಅಂತ ಹೇಳಿ ಒಂದು ಬಡವ ಇರಲಿ ಅಂತವನ್ನ ಇಡೀ ಜಗತ್ತಿಗೆ ಕೋಟ್ಯಾಧೀಶ್ವರನಾಗಿ ಇಡೀ ಜಗತ್ತಲ್ಲಿ ಉನ್ನತ ಸ್ಥಾನವಾಗಿ ನಾನು ಕೊಡ್ತೀನಿ ಅಂತ ಹೇಳಿ ಸುಬ್ರಹ್ಮಣ್ಯ ಹೇಳ್ತಾರೆ. ಇದಕ್ಕೇನು ಸಾಕ್ಷಿ ಗೊತ್ತಾ? ಏನು ಬೇಡ, ಕಾಮನ್ ಸೆನ್ಸ್. ದಂಡಾಯುಧ ಪಾಣಿ ಒಬ್ಬನೇ ಲಂಗೋಟಿ ಹಾಕೊಂಡು ಒಂದು ಕೋಲಿಟ್ಕೊಂಡು ನಿಂತಿದ್ದಾನೆ, ಮೊಟ್ಟೆ ಅಂಡಿ, ನನಗೇನು ಬೇಡ ಜಗತ್ತಲ್ಲಿ, ಅಮ್ಮ ಅಪ್ಪ ನೀನು ಏನು ಬೇಕಾಗಿಲ್ಲ, ನಂದೇ ಒಂದು ಲೋಕ ಅಂತ ಹೇಳಿ ಕೂತ್ಕೊಂಡ್ಬಿಡ್ತಾನೆ. ಈ ಪಳನಿ ಕ್ಷೇತ್ರದಲ್ಲಿ ಹೋಗಿ ಕೂತಿದ್ದಾನಲ್ಲ, ಪ್ರತಿದಿನ ಸಾಯಂಕಾಲ 5:30ಗೆ ಅವನಿಗೆ ಅಭಿಷೇಕ ಮಾಡಿ ಪಂಚಾಮೃತ ಅಭಿಷೇಕ ಮಾಡ್ತಾರೆ. ಏನು ಚೆನ್ನಾಗಿರುತ್ತೆ ಗೊತ್ತಾ? ಆ ಪಂಚಾಮೃತ ಅಭಿಷೇಕ ಆದ ತಕ್ಷಣ ರಾಜಾಲಂಕಾರ ಮಾಡ್ತಾರೆ. ಅಂದ್ರೆ ಏನೋ, ಬೆಳಗ್ಗೆ ಇದ್ದ ದರಿದ್ರದ ಮನುಷ್ಯ ಅಂದ್ರೆ ಏನೂ ಇಲ್ದಿದ್ದವನು ರಾಜಾಲಂಕಾರ ಮಾಡಿದ್ರೆ ಸುಬ್ರಹ್ಮಣ್ಯನಿಗೆ ಏನಂತೆ, ನೀವು ಏನೂ ಇಲ್ಲದೆ ಬಂದ್ರೆ ನಾನು ರಾಜ ಅಭಿವಂದನೆಯನ್ನ ನಿಮಗೆ ಕೊಡ್ತೀನಿ, ರಾಜ ಹೇಗಿರ್ತಾರೆ ಹಾಗೆ ಅಭಿವೃದ್ಧಿಯನ್ನು ಕೊಡ್ತೀನಿ, ನೀವು ಏನು ಇಲ್ದಿದ್ದವನ್ನ ಎಲ್ಲ ಐಶ್ವರ್ಯವನ್ನೂ ಇದ್ದಷ್ಟು ಮಟ್ಟಿಗೆ ನಿಮಗೆ ಕೊಡ್ತೀನಿ ಅಂತ ಆ ಕ್ಷೇತ್ರದ ಮಹಿಮೆ. ಅದಕ್ಕೆ ಅಂತ ಒಂದು ಕ್ಷೇತ್ರ ಪಳನಿ ಕ್ಷೇತ್ರ, ಕುಜನ ಕ್ಷೇತ್ರ, ಮಂಗಳ ಕ್ಷೇತ್ರ. ಅದಕ್ಕೆ ನಮಸ್ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧನ ಕ್ಷೇತ್ರಕ್ಕೆ ಹೋಗ್ತೀವಿ. ಸೊ ಬುಧನ ಕ್ಷೇತ್ರಕ್ಕೆ ನಾವೆಲ್ಲ ಹೋಗ್ಬೇಕಾದ್ರೆ ಜ್ಞಾಪಕ ಇಟ್ಕೋಬೇಕು. ಎಲ್ಲಿ ಹೋಗ್ಬೇಕು ಬುಧನ ಕ್ಷೇತ್ರಕ್ಕೆ? ಮಧುರೆ ಮೀನಾಕ್ಷಿ ಅಮ್ಮ ತಾಯಿ ಜಗನ್ಮಾತೆ ತಾಯಿ ಜಗದೀಶ್ವರಿ ಬುಧನ ಕ್ಷೇತ್ರ ಇರತಕ್ಕಂಥದ್ದು ಇದು. ನೀವೆಲ್ಲ ಏನ್ ಮಾಡ್ತೀರಾ? ತಿರುವೆಂಗಾಡು ಅಂತ ಕುಂಭಕೋಣ ಹತ್ರ ಹೊರಟೋಗ್ತೀರಾ. ತಿರುವೆಂಗಾಡ ಬುಧ ಕ್ಷೇತ್ರ, ಈಶ್ವರನ ಪೂಜೆ ಮಾಡಿದ್ದಾನೆ. ವಿಶೇಷವಾಗಿರ್ತಕ್ಕಂಥ ಅನುಗ್ರಹವನ್ನು ಕೊಡ್ತಕ್ಕಂಥವನು ಶನೇಶ್ವರನ ದೇವಸ್ಥಾನದ ದರ್ಬೆಯನ್ನು ಇಟ್ಕೊಂಡಿರ್ತಕ್ಕಂಥವನು ತಿರುನಲ್ಲಾರಲ್ಲಿ. ಬುಧನ ಕ್ಷೇತ್ರದಲ್ಲಿರ್ತಕ್ಕಂಥವನು ಒಬ್ಬನು ವಿಶೇಷವಾಗಿರೋ ಈಶ್ವರ. ಅಂದ್ರೆ ಯಾವ್ಯಾವ ಗ್ರಹಗಳು ಆ ಈಶ್ವರನ ಹೋಗಿ ಪೂಜೆ ಮಾಡಿದ ಆ ಕ್ಷೇತ್ರ. ಆದ್ರೆ ಇಲ್ಲಿ ಬುಧ ಎಲ್ಲಿದ್ದಾನೆ ಅದೇ ಬ್ಯಾಟ್ರಿ ಇಂಪಾರ್ಟೆಂಟು. ಸೊ ಬುಧನ ಕ್ಷೇತ್ರ ದೇವಸ್ಥಾನ ಬೇರೆ, ಬುಧನ ದೇವಸ್ಥಾನ ಎಲ್ಲಿದೆ? ತಿರುವೆಂಗಾಡು. ಆದರೆ ಬುಧನ ಕ್ಷೇತ್ರ ಸದಾ ಸಾಧ್ಯ ಸದಾಕಾಲದಲ್ಲಿ ಗಿಣಿಗಳ ಮಧ್ಯದಲ್ಲಿ ಯಾವತ್ತು ಅಮ್ಮನವ್ರ ಜೊತೆಯಲ್ಲಿ ಸರಸ್ವತಿ ಜೊತೆ ಬುದ್ಧಿ ಭ್ರಮಣೆಯಾಗಿರ್ತಕ್ಕಂಥವನೇನಾದರೂ ಬುದ್ಧಿ ಇಲ್ದಿದ್ದವನು ಪ್ರಾರ್ಥನೆ ಮಾಡಿದ್ರೆ ಬುದ್ಧಿನ ಕೊಡ್ತಕ್ಕಂಥ ಪ್ರಜ್ಞಾ ವಿದ್ಯಾ ಬುದ್ಧಿ ಇದೆಲ್ಲ ಕೊಡ್ತಕ್ಕಂಥದ್ದು ಸಾಕ್ಷಾತ್ ಮಧುರೆ ಮೀನಾಕ್ಷಿ ತಾಯಿ ಜಗನ್ಮಾತೆ ಜಗದೀಶ್ವರಿ ರಾಜಮಾತಂಗಿ ವಾರಾಹಿ ಲಲಿತಾ ತ್ರಿಪುರ ಸುಂದರಿ ಸ್ಮರಣೆ ಮಾಡ್ತೀವಿ. ಅಲ್ಲಿ ಕದಂಬ ವನವಾಸಿನಿ ಅಂತ ಹೇಳಿ ಮಧುರೆ ಮೀನಾಕ್ಷಿ. ಈ ಮಧುರೆಯಲ್ಲಿ ಪಾಂಡ್ಯರಾಜನಿಗೆ ಮಗಳಾಗಿಟ್ಟಿರ್ತಕ್ಕಂಥ ಮೀನಾಕ್ಷಿ ಇವತ್ತು ದೊಡ್ಡ ಕ್ಷೇತ್ರವಾಗಿರ್ತಕ್ಕಂಥ ಮೀನಾಕ್ಷಿ ಕ್ಷೇತ್ರವೇ ಬುಧನ ಕ್ಷೇತ್ರ. ಇಲ್ಲಿ ನೀವು ಹೋದಾಗ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ಮಿಂದು ಪರಿಪೂರ್ಣವಾಗಿ ನಮಸ್ಕಾರ ಮಾಡಿಕೊಂಡು ಇಲ್ಲಿ ಕಮಲನೇರಿ, ಕಮಲಾಕ್ಷಿ, ಕಮಲವಲ್ಲಭೆ, ಕಮಲ ಸೌಂದರ್ಯ ಪ್ರಿಯ ಅಂತ ಹೇಳಿ ನೀವೇನು ಕಮಲದ ಹೂ ಕೊಡ್ಬೇಕಲ್ಲ ಮೀನಾಕ್ಷಿಗೆ, ಒಂದು ಗಿಣಿಗೆ ಸಂಕಲ್ಪ ಮಾಡ್ಕೋಬೇಕು. ಶುಕಮುನಿ, ಇಲ್ಲಿ ಬಂಗಾರದ ಕಮಲದ ಹೂವು ಪ್ರತಿನಿತ್ಯ ಅರಳಿರ್ತಕ್ಕಂಥದ್ದು ಒಂದು ಕಲ್ಯಾಣಿ ಒಳಗಿದೆ. ಆ ಕಲ್ಯಾಣಿ ಸಂಕಲ್ಪ ಸಾಯಂಕಾಲ ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಂ ಜ್ಯೋತಿ ಜನಾರ್ದನ, ದೀಪೋ ಹರತಿ ಪಾಪಾನಿ, ಸಂಧ್ಯಾ ದೀಪಂ ನಮೋಸ್ತುತೆ. ಅಮ್ಮನವ್ರು ಏನು ಮಾಡ್ತಾಳೆ? ಮೊದಲೇ ಮೀನಾಕ್ಷಿ ಕಡೆ ಬರ್ತಾಳೆ, ಸುಂದರೇಶ್ವರ ದೇವಸ್ಥಾನಕ್ಕೆ ಹೋಗ್ತಾಳೆ. ಹೀಗೆ ನಡ್ಕೊಂಡು ಹಿಂಗೆ ಹೋಗ್ಬೇಕಾದ್ರೆ ಈ ಕಲ್ಯಾಣಿ ಮಧ್ಯರ ಬಂಗಾರದಲ್ಲಿರ್ತಕ್ಕಂಥ ಆ ಕಮಲದ ಹೂವಿನಲ್ಲಿ ದೃಷ್ಟಿ ಹೇಗೆ ನೋಡ್ತಾಳಂತೆ. ಯಾರು ಅಲ್ಲಿ ಸ್ನಾನ ಮಾಡಿ ಒಂದು ಚೀಟಿಯಲ್ಲಿ ಬರೆದು, ಒಂದು ಚೀಟಿಯಲ್ಲಿ ಈ ಹೂ ಕಟ್ತಿರಲ್ಲ ಆ ಥರ ಒಂದು ಗಂಟು ಹಾಕಿ ನಿಮ್ಮ ಕಷ್ಟಕಾರ್ಪಣ್ಯಗಳನ್ನು ನಾನು ಹೇಳ್ಕೊಂಡು ಪುಟಾಣಿ ಮರದ ತುಂಡು ಅದ್ರ ಜೊತೆ ಕಟ್ಟಿ ಅಲ್ಲಿ ಹಾಕಬೇಕು. ಸಂಕಲ್ಪ ಮಾಡ್ಕೋಬೇಕು, ಅಮ್ಮ ಜಗನ್ಮಾತೆ ನನ್ನ ಸಂಕಲ್ಪ ಇದು, ನೀನು ಆ ದೃಷ್ಟಿಯನ್ನು ಹರಿಸಿದ್ರೆ ನನಗೆ ಬುಧ ದೋಷ ಏನೇನಿದೆ ಅಂದರೆ ಬರಬೇಕಾದ್ದು ಬರಲ್ಲ, ಹೋಗಬೇಕಾದ್ದು ಎಲ್ಲ ಹೋಗ್ತಾ ಇಲ್ಲ, ಯಾವ ಕಾಲಕ್ಕೂ ನಿಲ್ತಾ ಇಲ್ಲ ದುಡ್ಡು, ಗೃಹ ನಿವಾಸ ಪ್ರಾಪ್ತಿ ಇಲ್ಲ, ಸಂಬಂಧಗಳು ಇಲ್ಲವೇ ಇಲ್ಲ, ಗಂಡ ಹೆಂಡತಿ ಬಾಂಧವ್ಯ ಭಾಳ ಮುಖ್ಯ, ಒಂದು ಮನೆ ಕಟ್ಕೊಳ್ಳೋಕೆ ನನ್ನ ಯೋಗ್ಯತೆಗೆ ಆಗೇ ಇಲ್ಲ, ಭೂಪ್ರಾಪ್ತಿ ಮೊದಲೇ ಇಲ್ಲ, ಸ್ವಂತದ್ದಾದರೂ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಒಂದು ತೋಟ ಇಲ್ಲ, ಹೀಗೆ ಎಲ್ಲವನ್ನೂ ಕೇಳಿರ್ತಕ್ಕಂಥ ಬುದ್ಧಿ ಭ್ರಮಣೆ ಆಗಿರೋ ನನ್ನ ಮಗನ್ನ ನೆಟ್ಟಿಗೆ ಮಾಡು, ನನ್ನ ಮಗಳನ್ನ ನೆಟ್ಟಿಗೆ ಮಾಡು, ಇದೆಲ್ಲ ಕಾರಣವಾಗಿರ್ತಕ್ಕಂಥ ಹೊಟ್ಟೆಯಲ್ಲಿ ಊಟ ಉಪಚಾರಗಳು ಒಳಗೆ ಹೋಗ್ತಾ ಇಲ್ಲ, ಜೀರ್ಣಶಕ್ತಿ ಮೊದಲೇ ಇಲ್ಲ, ಇದಕ್ಕೆಲ್ಲ ಮಣಿಪುರ ಕಾರಣವಾಗಿರ್ತಕ್ಕಂಥ ಈ ಕ್ಷೇತ್ರಕ್ಕೆ ಮಹಿಮೆ ನೀನ್ಯಾರು ಅಂತ ಕೇಳ್ಕೋಬೇಕಾದ್ರೆ ಅದು ಬುಧ ಕ್ಷೇತ್ರ ಮಧುರೈ. ಇಂಥ ಒಂದು ಮಧುರೈ ಕ್ಷೇತ್ರದಲ್ಲಿ ಜಗನ್ಮಾತೆಯನ್ನು ಸಂಕಲ್ಪ ಮಾಡ್ಕೋಬೇಕಾದ್ರೆ ನೀವು ಅವಳ ದೃಷ್ಟಿ ಹರಿಸ್ಬೇಕಾದ್ರೆ ಈ ಚೀಟಿಯಲ್ಲಿ ನೀವು ಬರೆದು ಅಲ್ಲೊಂದು ಮರದ ತುಂಡು ಹಾಕಿ ಪ್ರಾರ್ಥನೆ ಮಾಡಿಕೊಂಡ್ರೆ ಇಷ್ಟಾರ್ಥ ಫಲಸಿದ್ಧಿ. ಅಕಸ್ಮಾತ್ ಅರ್ಚಕರು ಏಯ್ ಅಲ್ಲೆಲ್ಲ ಹಾಕ್ಬೇಡ್ರಿ ಪೇಪರ್ ಗೀಪರ್ ಅಂತಂದರೆ ನೀವೇನು ಮಾಡಬೇಕು, ಜ್ಞಾಪಕ ಇಟ್ಕೊಳ್ಳಿ. ಮಧುರೈ ಮೀನಾಕ್ಷಿ ದೇವಸ್ಥಾನದ ಗರ್ಭಗುಡಿಯಿಂದ ಸುಂದರೇಶ್ವರ ದೇವಸ್ಥಾನಕ್ಕೆ ಹೋಗೋಕ್ಕೆ ಮೊದಲು ಇಲ್ಲಿ ಒಂದು ಆನೆ, ಕಲ್ಲಿನ ಆನೆ ಇದೆ. ಆ ಕಂಬದ ಮಧ್ಯದಲ್ಲಿ ತ್ರಿಕೋಣದಲ್ಲಿ ಹೀಗೆ ಎಲ್ ಶೇಪ್ ಇರುತ್ತೆ. ಇಲ್ಲಿ ಒಂದು ದೊಡ್ಡ ಉಂಡಿ ಇಟ್ಟಿದ್ದಾರೆ, ಅದು ತಾಮ್ರದ ಉಂಡಿ, ವಿಶೇಷವಾಗಿರೋದು ಹಿತ್ತಾಳೆ ಉಂಡಿ, ಬಟ್ಟೆಯನ್ನು ಸುತ್ತಿರ್ತಕ್ಕಂಥ ಉಂಡಿ. ಆ ಉಂಡಿಯಲ್ಲೂ ಕೂಡ ಸಂಕಲ್ಪ ಮಾಡಿಕೊಂಡು ಈ ಕಲ್ಯಾಣಿ ಪಕ್ಕದಲ್ಲಿರೋ ಉಂಡಿಗೆ ನೀವು ಹಾಕಬೇಕು. ನೀರಿಗೆ ಹಾಕೋಕ್ಕಾಗದೇ ಇದ್ರು ಕಮಲದ ಹೂವಿನಲ್ಲಿ ಅಮ್ಮನವ್ರು ನಡೆದಾಡೋ ಜಾಗದಲ್ಲಿ ಈಶ್ವರನ ಗಂಡನ ಹತ್ರ ಹೋಗ್ತಾಳೆ ಜಗನ್ಮಾತೆ. ಮಧುರೈ ಮೀನಾಕ್ಷಿ ಗಂಡು ಹಿದ್ದಾಗಿದ್ಲು, ಅವಳು ಸೌಮ್ಯಕ್ಕೆ ತಿರುಗಿದ್ದೇ ಸುಂದರೇಶ್ವರನ ಕಲ್ಯಾಣ ಆದ ಮೇಲೆ. ಅಂಥ ಒಂದು ಜಗನ್ಮಾತೆ ಸುಂದರೇಶ್ವರನ ಕಲ್ಯಾಣ ಮಾಡ್ಬೇಕಾದ್ರೆ ಚಂದ್ರಮಂಗಳ ಯೋಗವಾಯಿತು. ಚಂದ್ರ ಅಂದ್ರೆ ಏಳು, ಮಂಗಳ ಗ್ರಹವಾಗಿರ್ತಕ್ಕಂಥ ಜಗನ್ಮಾತೆ ಅಲ್ಲಿ ಯೋಗವನ್ನು ಸಂಪಾದನೆ ಮಾಡ್ತಾಳೆ ಸುಂದರೇಶ್ವರನ ಜೊತೆ. ಅದಕ್ಕೆ ಇಂಥ ಸುಂದರೇಶ್ವರ, ಇಂಥ ಪರಮೇಶ್ವರ ಅಲಂಕಾರ ಪ್ರಿಯವಾಗಿ ಇಡೀ ಜಗತ್ತಲ್ಲಿ ಈಶ್ವರ ಎಲ್ಲಾದರೂ ಇದ್ದರೆ ಆ ಸುಂದರೇಶ್ವರ ಇರ್ತಕ್ಕಂಥದ್ದು ಮಧುರೈ ಮೀನಾಕ್ಷಿ ಜೊತೆಯಲ್ಲಿ ಇರ್ತಕ್ಕಂಥದ್ದು. ಅಂತ ಸುಂದರೇಶ್ವರನ ನೀವೆಲ್ಲ ಸಂಕಲ್ಪ ಮಾಡ್ಕೊಳ್ಳಿ. ಮಧುರೈ ಮೀನಾಕ್ಷಿ ದರ್ಶನ ಮಾಡಿ. ಮಧುರೈ ಡಿಸ್ಟ್ರಿಕ್ಟ್ ಅನ್ನೋದು ಬಹಳ ದೊಡ್ಡದು. ಇಂಥ ಒಂದು ಡಿಸ್ಟ್ರಿಕ್ಟಲ್ಲಿ ಇವತ್ತಿಗೂ ಹಸಿರು, ವಿಶೇಷವಾಗಿ ಹಸಿರು ಗಾಜಿನ ಬಳೆಗಳೇ ಅಂತ ಹಾಡಿದೆ. ಅಂತ ಒಂದು ಹಸಿರು ಗಾಜು ಇವತ್ತು ತೇರಾಗಬೇಕಾದ್ರೆ, ಹೆಣ್ಣು ಮಕ್ಕಳಿಗೆ ಬಳೆಗಳನ್ನ ಹಾಕಬೇಕಾದ್ರೆ, ಅಮ್ಮನವರು ಎಲ್ಲ ಕ್ಷೇತ್ರದಲ್ಲೂ ಬಳೆಗಳು ತಯಾರಾಗಬೇಕಾದ್ರೆ, ಎಲ್ಲ ಕ್ಷೇತ್ರದಲ್ಲೂ ಹೆಣ್ಣು ಮಕ್ಕಳು ಇವತ್ತಿಗೂ ಬಳೆಗಳನ್ನ ಹಾಕೋಬೇಕಾದ್ರೆ, ಇಡೀ ಮಧುರೈ ಡಿಸ್ಟ್ರಿಕ್ಟ್ ಬೆಳಗ್ಗೆ 5 ಗಂಟೆಗೆ ರಂಗೋಲಿ ಹಾಕಬೇಕಾದ್ರೆ, ಕಣ್ ತುಂಬ ನೀವು ನೋಡಬೇಕಾದ್ರೆ ಒಂದು ತಿರುಚಿ ಡಿಸ್ಟ್ರಿಕ್ಟು, ಇನ್ನೊಂದು ಮಧುರೆ ಡಿಸ್ಟ್ರಿಕ್ಟ್. ಎರಡು ಕಡೆ ನೋಡಿದ್ರೆ 5 ಗಂಟೆಗೆ ಎಲ್ಲ ಹೆಣ್ಣುಮಕ್ಕಳು ತೆಗೆದು ರಂಗೋಲಿ ಹಾಕ್ತಿರ್ತಾರೆ. ಪ್ರತಿಯೊಬ್ಬರ ಮನೆ ಸಾಹುಕಾರರು, ಪ್ರತಿಯೊಬ್ಬರ ಮನೆಗೆ ದರಿದ್ರ ಇಲ್ಲ, ಪ್ರತಿಯೊಬ್ಬರ ಮನೆಗೂ ಲಕ್ಷ್ಮಿ ಇರ್ತಾಳೆ, ಪ್ರತಿಯೊಬ್ಬರ ಮನೆಯಲ್ಲೂ ಸರಸ್ವತಿ ಬುದ್ಧಿ ಬಹಳ ಇರುತ್ತೆ. ಆ ಹೆಣ್ಮಕ್ಳೆಲ್ಲರೂ ಎರಡು ಜಡೆ ಹಾಕೋತಾರೆ, ಕೈ ತುಂಬ ಬಳೆ ಇರುತ್ತೆ, ಏನು ಕಳಕಳೆ ಆಗಿರ್ತಾರೆ. ಎರಡು ಜಡೆನಲ್ಲಿ ಆ ಮಲ್ಲಿಗೆ ಹೂವು, ಹಣೆಗೆ ಬೊಟ್ಟು, ಕಾಲು ಗೆಜ್ಜೆ, ಒಡೆಯಾಣ ಅಂದರೆ ಸೊಂಟಕ್ಕೆ ಒಡೆಯಾಣ ಹಾಕ್ಕೊಂಡು ಕೈ ತುಂಬ ಬಳೆ ಹಾಕ್ಕೊಂಡು ನಗನಗ್ತಾ ಓಡ್ತಾ ಇರ್ತಾರೆ. ಯಾವ್ದಾರ ಮುತ್ತೈದೆ ಮುತ್ತೈದೆ ಬಾಗಿನ ಕೊಡು, ಮುತ್ತೈದೆ ಮುತ್ತೈದೆ ನೀಲಕಂಠವನ್ನು ಕೊಡು, ಮುತ್ತೈದೆ ಮುತ್ತೈದೆ ಭಾಗ್ಯನ ಪರಿವರ್ತನಾ ಸ್ವರೂಪಕ್ಕೆ ಚಿಕ್ಕ ಬಾಲ್ಯ ಮುತ್ತೈದೆ, ಯೌವನ ಮುತ್ತೈದೆ, ಪೂರ್ತಿ ಮುತ್ತೈದೆ. ಅದಕ್ಕೆ ಬಾಲ್ಯಗ್ರಹದಲ್ಲಿರ್ತಕ್ಕಂಥ ದೋಷಗಳನ್ನು ಪರಿಹಾರ ಮಾಡೋ ಪುಟಾಣಿ ಹುಡುಗಿರು, ವಿಶೇಷವಾಗಿರ್ತಕ್ಕಂಥ ದೊಡ್ಡವರಾಗಿರ್ತಕ್ಕಂಥ ಹೆಣ್ಣುಮಕ್ಕಳು, ವಿಶೇಷವಾಗಿರ್ತಕ್ಕಂಥ ಸಾಯಂ ಸಂಧ್ಯಾಕಾಲ ಸ್ವಯಂ ಲಕ್ಷ್ಮೀ ದಿವಾಕರ್ ಅಂತ ಆ ವಿಷ್ಣು ಜೊತೆ ಇರ್ತಕ್ಕಂಥ ಲಕ್ಷ್ಮೀ ಅನುಗ್ರಹದಲ್ಲಿರ್ತಕ್ಕಂಥ ದೀರ್ಘ ಸುಮಂಗಲಿ ಭವ ಅಂತ ಇವತ್ತಿಗೂ ನೀವೆಲ್ಲ ಸಂಕಲ್ಪ ಮಾಡಬೇಕಾದ್ರೆ ಆ ಬುಧ ಕ್ಷೇತ್ರ ಯಾವುದಾದ್ರು ಇದ್ದರೆ ಸಾಕ್ಷಾತ್ ಪಳನಿ ಅನುಗ್ರಹಪೂರ್ವಕವಾಗಿರ್ತಕ್ಕಂಥ ಮಧುರೈ ಮೀನಾಕ್ಷಿ ದೇವಸ್ಥಾನ ನಮಸ್ಕಾರ ಮಾಡಿಕೊಂಡು, ಪಳನಿನಲ್ಲಿ ಕುಜ ದರ್ಶನವನ್ನು ಮಾಡಿಕೊಂಡು ಎಲ್ಲವನ್ನೂ ದರ್ಶನವನ್ನು ಮಾಡ್ತಕ್ಕಂಥ ಕುಜ ಮಂಗಳ ಯೋಗ. ಅದಕ್ಕೆ ನಿಮಗೆಲ್ಲ ಜ್ಞಾಪಕ ಇಟ್ಕೊಳ್ಳಿ, ಒಂದು ಸೂರ್ಯನ ನಮಸ್ಕಾರ ಮಾಡ್ಕೋಬೇಕು ಪ್ರತಿ ವರ್ಷದಲ್ಲಿ 2 ಸಲ ಬ್ಯಾಟ್ರಿ. ಎರಡನೇದು ಚಂದ್ರ, ನಮ್ಮ ಸೂರ್ಯಾಯ ಚಂದ್ರಾಯ, ಮಂಗಳ ಗ್ರಹ ಸಾಕ್ಷಾತ್ ಕುಜನ ಪಳನಿ ಕ್ಷೇತ್ರ. ಮೂರನೇದು ಸಾಕ್ಷಾತ್ ಅನುಗ್ರಹವನ್ನು ಪಡೆದ ಮೇಲೆ ನಾಲ್ಕನೇದು ಕಾಲಿಡಬೇಕಾದ್ರೆ ಏನು ಮಾಡ್ಕೊತೀರಾ, ಅದೇ ಬುಧನ ಕ್ಷೇತ್ರ. ಆ ಬುಧ ಕ್ಷೇತ್ರ ಮಧುರೈ ಮೀನಾಕ್ಷಿ ಕ್ಷೇತ್ರ. ವೈದೀಶ್ವರನ್ನ ಸಂಕಲ್ಪ ಮಾಡ್ಕೋಬೇಕು, ಸಂಕಲ್ಪಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡಬೇಕು. ನೀವುಗಳು ಆ ದರ್ಶನವನ್ನು ಮಾಡಿರ್ತಕ್ಕಂಥ ಭಾಗ್ಯವನ್ನು ಕರುಣಿಸ್ತಕ್ಕಂಥ ಅವಕಾಶವನ್ನು ನೀವು ಮಾಡ್ಕೋಬೇಕು. ಜ್ಞಾಪಕ ಇಟ್ಕೊಳ್ಳಿ, ಒಂದು ತಿರುಚನಗೂಡು ವಿಶೇಷವಾಗಿರ್ತಕ್ಕಂಥದ್ದು ಅನುಗ್ರಹ, ಇನ್ನೊಂದು ವಿಶೇಷವಾಗಿರ್ತಕ್ಕಂಥದ್ದು ವೈದೀಶ್ವರನ ಕೋಯಿಲ್. ನಿಮಗೆ ಇನ್ನೊಂದು 2 ಕ್ಷೇತ್ರಗಳ ಮಹಿಮೆಯನ್ನು ತಿಳಿಸ್ತಾ ಹೋಗ್ತೀನಿ. ಆ ಕ್ಷೇತ್ರಗಳ ಮಹಿಮೆಯನ್ನು ಜ್ಞಾಪಕ ಇಟ್ಕೋಬೇಕು. ನಮ್ಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ. ನೆಕ್ಸ್ಟ್ ಇರೋದು ಗುರು ಶುಕ್ರ ಶನಿ. ಇನ್ನು ಗುರುಕ್ಷೇತ್ರಕ್ಕೆ ನಾವು ಹೋಗಬೇಕು. ಗುರುಕ್ಷೇತ್ರಕ್ಕೆ ಹೋಗೋಕೆ ಮೊದಲು ನೀವೆಲ್ಲ ಬ್ರಹ್ಮಾಂಡ ವಿಚಾರದಲ್ಲಿ ವಿಚಾರಗಳನ್ನು ಮಾತಾಡ್ಕೊಳ್ತಾ ಬ್ರಹ್ಮ ವರ್ಚಸ್ಸನ್ನು ಎಲ್ಲರೂ ಪಡೆಯೋಕ್ಕೆ ಒಂದು ಮಹಾಕ್ಷೇತ್ರವಾಗಿರ್ತಕ್ಕಂಥ ಬ್ರಹ್ಮಾಂಡ ಗುರುಗಳ ಅನುಗ್ರಹದಲ್ಲಿ ನೀವೆಲ್ಲರೂ ಒಂದೊಂದು ಕ್ಷೇತ್ರ ಮಹಿಮೆ, ಒಂದೊಂದು ಕ್ಷೇತ್ರದ ಫಲ, ಆ ಕ್ಷೇತ್ರವನ್ನು ತಗೊಂಡಿರ್ತಕ್ಕಂಥ ಅವಕಾಶವನ್ನು ಮಾಡ್ಕೋಬೇಕು. ಅದಕ್ಕೆ ಇವತ್ತು ಈ ವಿಶೇಷವಾಗಿರೋ 4 ಕ್ಷೇತ್ರಗಳು ಹೇಳಿದ್ದೀವಿ. ಗುರು ಅನುಗ್ರಹಕ್ಕೆ ಪಾತ್ರವಾಗಬೇಕು. ಗುರು ಅನುಗ್ರಹಕ್ಕೆ ಪಾತ್ರ ಆಗಬೇಕಾದ್ರೆ ನೀವು ಹೀಗೆ ನೋಡ್ತಾ ಇರಬೇಕು, ಯಾವ ಕಾಲಕ್ಕೂ ಸಬ್ಸ್ಕ್ರೈಬ್ ಆಗಬೇಕು, ಗಂಟೆ ಬಾರಿಸ್ಬೇಕು, ವಿಶೇಷವಾಗಿ ಲೈಕ್ ಮಾಡಬೇಕು. ಯಾವ ಟಿವಿಯಲ್ಲಿ ಯೂಟ್ಯೂಬ್ ಚಾನಲ್ ಬ್ರಹ್ಮಾಂಡ ವಿಚಾರದಲ್ಲಿ ಇದೇ ರೀತಿಯಾಗಿ ಸಂಕಲ್ಪ ಮಾಡಿಕೊಂಡ್ರೆ ಗುರುಕ್ಷೇತ್ರಕ್ಕೆ ಹೊರಟೋಣ. ಗುರು ಅಂದರೆ ಯಾರು, ಏನು ಎತ್ತ ಅಂತ ತಿಳ್ಕೊಳ್ಳೋಕ್ಕೆ ನೀವೇನು ಮಾಡಬೇಕು, ಹೀಗೆ ಕೂತ್ಕೊಂಡು ಕಾಯ್ತಾ ಇರಬೇಕು.